ಓಂ ದೇವಂ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಏಷಾ ವಸುಮತೀ ತಸ್ಯ ಕುರಪ್ರಕ್ಷ ಕುರಾಗ್ರಕ್ಷತ ಕರ್ಬುರ ಪ್ರಿಯತೆ ಮಮ ಜಾತೋಸೌ ಕೊಮೈಣಕ ಬಾಲಕಃ. ಭರತನಿಗೆ ಸಂಸಾರದ ಜಂಜಾಟ ಸಾಕಾಗಿ ಅಥವಾ ಅದರ ಬಗ್ಗೆ ವೈರಾಗ್ಯ ಹೊಂದಿ ಕಾಡಿಗೆ ಬಂದರೂ ಸಂಸಾರದ ಸಂಬಂಧ ಬಿಟ್ಟು ಹೋಗ್ಲಿಲ್ಲ. ಕರು, ಜಿಂಕೆಯ ಕರು ಒಂದು ಸಿಕ್ಕಿ ಅದು ಎಲ್ಲಿ ಹೋದ್ರೂ ಅದರ ಹಿಂದೆಯೇ ಅವನ ಮನಸ್ಸು ಓಡ್ತಾ ಇತ್ತು. ಕಾಡಿನಲ್ಲಿ ಲಕ್ಷಗಟ್ಟಲೆ ಜಿಂಕೆಗಳು ಯಾರ ಆಸರೆಯಿಲ್ಲದೆ ತಮ್ಮ ಪಾಡಿಗೆ ತಾವು ಬದುಕ್ತಾ ಇವೆ. ಆದರೆ ರಾಜ ಅವುಗಳನ್ನು ರಕ್ಷಿಸುವವನು ತಾನು ಅನ್ನುವ ರಾಜ ಪ್ರಭುತ್ವದ ಹಿಂದಿನ ಅಭ್ಯಾಸದ ಬಲದಲ್ಲಿ ಜಿಂಕೆಯನ್ನ ನಿರಂತರ ರಕ್ಷಿಸುವ ಹೊಣೆಗಾರಿಕೆ ತನ್ನದು ಅಂತ ಭಾವಿಸಿ ಕೂತಿದ್ದ. ವಿಷಾಣಾಗ್ರೇಣ ಮದ್ಬಾಹುಂ ಕಂಡೂಯನ ಪರೋಹಿಸ ಕ್ಷೇಮೇಣಾಭ್ಯಗತೋರಣ್ಯಾತ್ ಅಭಿಮಾನ್ ಸುಖಯಿಷ್ಯತಿ. ತುಂಬಾ ಅದ್ಭುತವಾದ ಒಂದು ಮಾತನ್ನು ಹೇಳ್ತಾನೆ. ವಾಪಸ್ಸು ಅದು ಅರಣ್ಯದಿಂದ ಬಂದ್ರೆ ಸಾಕಾಗಿದೆ. ಕ್ಷೇಮೇಣಾಭ್ಯಾಗತೋ ಅರಣ್ಯಾತ್ ಮಾಂ ಸುಖಯಿಷ್ಯತಿ. ಕ್ಷೇಮವಾಗಿ ಅದು ಎಲ್ಲೋ ಮೇಲಿಕ್ ಹೋದದ್ದು ವಾಪಸ್ಸು ಬಂದ್ರೆ ನನಗದಕ್ಕಿಂತ ಖುಷಿಯ ಸಂಗತಿ ಬೇರೆ ಇಲ್ಲ. ಅದು ವಿಷಾಣ ಅಂದ್ರೆ ಕೊಂಬು, ಕೊಂಬಿನ ತುದಿಯಿಂದ ನನ್ನ ಅಂದ್ರೆ ಸ್ವಲ್ಪ ದೊಡ್ಡದಾಗಿದೆ ಅಂತ ಗೊತ್ತಾಯ್ತು. ಈಗ ಚಿಕ್ಕ ಮಗುವಾಗಿದ್ದಾಗ ಹಾಗೆ ನೋಡ್ಕೊಳ್ತಾರೆ ಅಂದಾಗ ನೀವು ಯಾರೇ ಒಬ್ಬ ಮನುಷ್ಯ ಆದ್ರೂ ಕೂಡ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸು ಬರುದಿಲ್ಲ. ಯಾಕೆಂದ್ರೆ ತನ್ನನ್ನು ರಕ್ಷಿಸಿಕೊಳ್ಳುವ ಶಕ್ತಿ ಇಲ್ಲದಂತಹ ಆ ಕರುವನ್ನ ಹಾಗೆ ಬಿಟ್ರೆ ತಕ್ಷಣದಲ್ಲೇ ಯಾವುದೋ ಒಂದು ನರಿಯೋ ತೋಳವೋ ಅದನ್ನ ತಿಂದು ಬಿಡುತ್ತೆ. ಯಾಕಂದ್ರೆ ಅವುಗಳು ಯಾವಾಗ್ಲೂ ಮರಿಗಳನ್ನೇ ದಾಳಿ ಮಾಡುದು. ಅವುಗಳಿಗೆ ದೊಡ್ಡದನ್ನ ಹಿಡಿದು ಬಾಯಿಗೆ ಹಾಕೊಳ್ಳಿಕ್ಕಾಗಲ್ಲ, ಚಿಕ್ಕದನ್ನೇ ಬಡಿದು ಬಾಯಿಗೆ ಹಾಕೊಳ್ತವೆ. ಸರಿ, ಆಗ ಏನೋ ಒಂದು ಯೋಚನೆ ಬಂದ್ರೆ ಸರಿ. ಆದ್ರೆ ಈಗ ವಿಷಾಣ, ಅದಕ್ಕೆ ಕೊಂಬು ಬಂದಿದೆ. ವಿಷಾಣಾಗ್ರೇಣ ಕೊಂಬಿನ ತುದಿಯಿಂದ ನನ್ನ ತೋಳನ್ನ ಕಂಡೂಯನ ಪರಹ, ಒಳ್ಳೆ ಶಬ್ದ ಕಂಡೂಯನ ಅಂದ್ರೆ ತುರಿಕೆ. ನನಗೆ ಅದು ತನ್ನ ಕೊಂಬಿನಿಂದ ನನ್ನ ತೋಳನ್ನ ತುರಿಸುವಾಗ ಅದಕ್ಕೂ ಒಂದು ಪ್ರೀತಿ ತೋರಿಸುವ ವಿಧಾನ. ನಾನು ನನ್ನ ಈ ಏನೋ ಒಂದು ಕೆರೆತ ಉಂಟಾದಾಗ ಕೊಂಬಿನಿಂದ ಅದು ನನ್ನನ್ನ ಸಹಕರಿಸಿದಾಗ ಎಷ್ಟು ಆನಂದ ಆಗ್ತಿತ್ತು. ಕಂಡೂಯನ ಪರಹ ಸಹ ಸುಖೈಷ್ಯತಿ ಮಾಂ. ಅದು ತನ್ನ ಕೋಡಿನಿಂದ ನನ್ನ ಬೆನ್ನು ತೋಳುಗಳನ್ನ ಕೆರೆಯುವಾಗ ನನಗೆ ತುಂಬಾ ಆನಂದ ಆಗ್ತಿತ್ತು, ತುಂಬಾ ಸಂತೋಷ ಆಗ್ತಿತ್ತು. ಏತೇಲೂನ ಶಿಖಾಸ್ತಸ್ಯ ದಶನೈಃ ಅಚಿರೋದ್ನೈಃ ಕುಶಾಹ ಕಷ್ಕಾಶಾಹ ವಿರಾಜಂತೆ ಬಟವಃ ಸಾಮಗಾ ಇವ. ಲೂನ ಶಿಖಾಸ್ತಸ್ಯ ಅದು ತನ್ನ ಎಳೆಯ ಹಲ್ಲುಗಳಿಂದ ಹುಲ್ಲಿನ ಗರಿಗಳನ್ನು ಕತ್ತರಿಸಿ ತಿನ್ನುವಾಗ ಬೇರು ಸಮೇತ, ಅಂದ್ರೆ ಅದನ್ನು ನೀವು ಗಮನಿಸಿ ಅದರ ವರ್ಣನೆ ಎಷ್ಟು ಚೆನ್ನಾಗಿದೆ ಅಂತ. ದಶನೈಹಿ ಈಗ ತಾನೇ ಹುಟ್ಟಿದ ಗರಿ ಇದು ಚಿಗುರುಗಳನ್ನು ಕೂಡ ಕುಶಾಹ ಕಾಶಾಹ ವಿರಾಜಂತೆ ಬಟವಃ ಸಾಮಗ ಇವ. ವಸ್ತುತಃ ಅಲ್ಲೇನಿದೆ, ಲೂನ ಶಾಖ ಲೂನ ಶಿಖಾಸ್ತಸ್ಯ. ಸರಿ ಸರಿ. ಜಿಂಕೆ ಮೇಯುವುದು ನಮ್ಗೆ ಗೊತ್ತಿದ್ರೆ ಇದು ಅರ್ಥ ಆಗುತ್ತೆ. ಜಿಂಕೆ ಮೇಯುವಾಗ ಒಂಚೂರೂ ಬುಡ ಬಿಡದೆ ಪೂರ್ತಿ ತಿಂದು ಬಿಡುತ್ತೆ. ಅದಕ್ಕೆ ಅವರು ಹೇಳುವ ಮಾತು, ಮುಂಡ ಅಂದ್ರೆ ಹಿಂದೆ ಎಲ್ಲ ಹೇರ್ ಸ್ಟೈಲು ಅಂತ ನಾವು ಇವತ್ತೇನ್ ಕರಿತೇವೆ, ಆವಾಗ ವೇದಗಳನ್ನ ಗುರುತಿಸುವ ನೆಪದಲ್ಲಿ ಶಿಖೆಯನ್ನು ಬಿಡುವುದು ಅಂತ ಇರ್ತಿತ್ತು. ಅದು ಗೋಪಾದದ ಮೂಲಕ ಬಿಟ್ರೆ ಋಗ್ವೇದ, ಎದುರುಗಡೆ ಮಾತ್ರ ಸ್ವಲ್ಪ ತೆಗೆದ್ರೆ ಯಜುರ್ವೇದ, ಚೂರು ತೆಗೆಯದೆ ಪೂರ್ತಿ ಕೂದಲು ಉದ್ದಕ್ಕೆ ಬಿಟ್ರೆ ಅದು ಸಾಮವೇದ, ತಲೆಯಲ್ಲಿ ಏನೂ ಇಲ್ಲದಂತೆ ಪೂರ್ತಿ ಮುಂಡನ ಮಾಡಿದ್ರೆ ಅದು ಅಥರ್ವವೇದ. ಆದ್ರೆ ಸಾಮವೇದಿಯಾದ ಒಬ್ಬನ ಶಿಖೆಯನ್ನ ಪೂರ್ತಿ ಬೇರು ಸಹಿತ ಕತ್ತರಿಸಿ ಅವನನ್ನ ಬೋಳು ಮಂಡವನನ್ನಾಗಿಸಿದ್ರೆ ಹೇಗೆ ಕಾಣ್ತಿತ್ತೋ ಹಾಗೆ ಅದು ತಿಂದ ಜಾಗದಲ್ಲಿ ಒಂದೆಸಳು ಕೂಡ ದರ್ಬೆಯನ್ನಾಗಲಿ ಉಳಿದ ಹುಲ್ಲುಗಳನ್ನಾಗ್ಲಿ ಅದು ಬಿಡ್ತಿರ್ಲಿಲ್ಲ. ಅಂದ್ರೆ ನುಣ್ಣಗೆ ಮಾಡುವುದು ಅಂತ ಹೇಳ್ತೀವಲ್ಲ, ಹಾಗೆ ಅದು ಬೇರೆ ಸಮೇತ ಕಿತ್ತು ತಿಂದು ಬಿಡುತ್ತೆ. ಆದ್ರಿಂದಾಗಿ ಜಿಂಕೆಗಳು ವಾಸವಾದ ಸಂಖ್ಯೆ ಜಾಸ್ತಿ ಆದಾಗ ಕಾಡಿನಲ್ಲಿ ನಿಧಾನಕ್ಕೆ ಅಲ್ಲಿಯ ನೀರಿನ ಪ್ರಮಾಣ ಕಮ್ಮಿ ಆಗುತ್ತೆ, ಕಾಡು ಒಣಗುತ್ತೆ, ಬೆಂಕಿಗೆ ಒಳಗಾಗಿ 12 ವರ್ಷ ಸುಟ್ಟು ಹೋಗುತ್ತೆ, ಮತ್ತೆ ಹೊಸ ಬೆಳೆ ಬರುವುದಿಲ್ಲ. ಇದು ಕಾಡಿನಲ್ಲಿ ಜಿಂಕೆಗಳ ಸಂಖ್ಯೆ ಹೆಚ್ಚಾದರೆ ಏನಾಗುತ್ತೆ ಅನ್ನೋದಕ್ಕೊಂದು ಸಣ್ಣ ಸೂಚನೆ. ಹೆಚ್ಚಾದ್ರೆ ಈ ಸಮಸ್ಯೆ, ಮುಖ್ಯವಾಗಿ ಈ ಸಮಸ್ಯೆ. ಇತ್ತಂ ಚಿರಗತೆ ತಸ್ಮಿನ್ ಬಟವಃ ಸಾಮಗ ಇವ, ಸಾಮವೇದವನ್ನು ಓದುವ ಪೂರ್ತಿ ಶಿಖೆಯಿಂದ ಕೂಡಿರ್ಬೇಕಾದವರೆಲ್ಲ ಈ ಲೂನ ಶಿಖಾ ಶಖಾಹ, ಪೂರ್ತಿ ಜುಟ್ಟನ್ನು, ಯಾಕೆಂದ್ರೆ ತುಂಬಾ ಈಗ ಕೆಲವೊಂದ್ಸರ್ತಿ ಇರುದೇ ಚೂರು, ಅದರಲ್ಲೇ ತೆಗೆದು ತಿನ್ನುವಾಗ ಪಾಪ ಎಲ್ಲವನ್ನು ಬಾಚಿ ತಿಂದಿತ್ತು ಅಂದ್ರೆ ಸಮಸ್ಯೆ ಇಲ್ಲ. ಇದು ಹಾಗಲ್ಲ. ಸಾಮಗರ ಶಿಖೆಯ ವ್ಯವಸ್ಥೆ ಹೇಗೆ ಅಂದ್ರೆ ತಲೆ ತುಂಬಾ ಕೂದಲು ಇರುವ ಹಾಗೆ ಪೂರ್ತಿ ಜುಟ್ಟು, ಆ ತರದ ಜುಟ್ಟು ಇರುವ ಹಾಗಿನ ತಲೆ ಬೇರು ಸಮೇತ ಕಿತ್ತು ಹೋದ ಹಾಗೆ ನುಣ್ಣಗೆ ಬೋಳಿಸಿದ್ರೆ ಅದು ಹೇಗೆ ಕಾಣ್ತಿತ್ತು ಹಾಗೆ ಜಿಂಕೆ ಮೇಯ್ದು ಬಂದ ಜಾಗ, ಆಚೆ ಈಚೆ ಎಲ್ಲ ಎಷ್ಟು ತುಂಬಿರ್ತದೆ, ಇದು ಮೇಯ್ದು ಬಂದ ಜಾಗದಲ್ಲಿ ಮಾತ್ರ ಸ್ವಲ್ಪವೂ ಕೂಡ ಹುಲ್ಲು ಉಳಿಯುವುದಿಲ್ಲ, ಅದು ಮತ್ತೆ ಬರ್ಲಿಕ್ಕೆ ಸುಮಾರು ಹೊತ್ತು ತಗೊಳುತ್ತೆ. ಹಾಗೆ ಆದ್ರೆ ಹಸು ಹಾಗಲ್ಲ ಮೇಯುವುದು. ನೀವು ಗಮನಿಸಿದ್ರೆ ಹಸು ಒಂದ್ ಕಡೆ ಚೂರು ಬಾಯಿ ಹಾಕುತ್ತೆ, ಅಷ್ಟು ತಿನ್ನುತ್ತೆ, ಮತ್ ಮುಂದೆ ಹೋಗಿ ಇನ್ನೊಂದ್ ಕಡೆ ಬಾಯಿ ಹಾಕುತ್ತೆ. ಅದ್ರ ಹಿಂದೆ ಇನ್ನೊಂದು ಹಸು ಬಂದ್ರೆ ಅದಕ್ಕೂ ಮೇಲಿಗೆ ಸಿಗುತ್ತೆ, ಅದರ ಹಿಂದೆ ಮತ್ತೊಂದು ಹಸು ಬಂದ್ರೆ ಅದಕ್ಕೂ ಮೇಲಿಗೆ ಸಿಗುತ್ತೆ. ಹೀಗೆ ಅದು ಮೇಯುವ ಕ್ರಮದ ವ್ಯವಸ್ಥೆಯಲ್ಲಿ ಪ್ರಾಕೃತಿಕ ಸಮತೋಲನವನ್ನು ಕಾಯ್ದುಕೊಳ್ಳುವ ಒಂದು ವ್ಯವಸ್ಥೆ ಇದೆ. ಹಸುಗಳು ಜಾಸ್ತಿ ಆದ್ರೆ ಎಂದೂ ಕೂಡ ಭೂಮಿಗೆ ಹಾನಿಯಾಗುವುದಿಲ್ಲ, ಯಾಕಂದ್ರೆ ಭೂಮಿಗೆ ಮತ್ತೊಂದು ಹೆಸರೇ ಹಸು. ಅದರ ಜಾತಿಯ ಎಲ್ಲವೂ ಹಾಗೇನೆ, ಹೆಚ್ಚು ಕಮ್ಮಿ ಮಹಿಷ ಆಗ್ಲಿ, ಕೋಣ ಆಗ್ಲಿ, ಎಮ್ಮೆ ಆಗ್ಲಿ, ಎಲ್ಲವೂ ಕೂಡ ಒಂದೇ ತರ. ಆದ್ರೆ ಉಳಿದ ಜೀವರಾಶಿಗಳಲ್ಲಿ ಹಾಗಿಲ್ಲ, ಹೆಚ್ಚಾದ್ರೆ ಅದರಿಂದ ಅನರ್ಥ ಜಾಸ್ತಿ. ಇತ್ತಂ ಚಿರಗತೆ ತಸ್ಮಿನ್ ಚಕ್ರೇ ಮಾನಸಂ ಮುನಿಃ ಪ್ರೀತಿ ಪ್ರಸನ್ನವದನಃ ಪಾರ್ಶ್ವಸ್ಥೆ ಚಾಭವನ್ ಮೃಗೇ. ಬಹಳ ತಡವಾಗಿ ಕಾಯುವ, ಅಂದ್ರೆ ಬಂದದ್ದು ತಡವಾಯಿತು ಅಂತ ಕಾಯುವ ಸ್ಥಿತಿಯಲ್ಲಿ ತಸ್ಯ ಮಾನಸೇ ಮಾನಸಂ, ಅದು ಅವನ ಮನಸ್ಸು, ಎಲೈ ಮೈತ್ರೇಯನೇ, ಮುನಿಯಾಗಿ ನಾವು ಮನನ ಮಾಡಬೇಕಾದದ್ದು ದೇವರನ್ನು, ಆದ್ರೆ ಅವನ ಮನಸ್ಸಿನಲ್ಲಿ ಅದು ಎಲ್ಲೋಯ್ತು, ಎಲ್ಲಿ ತೊಂದರೆ ಆಯ್ತು ಅಂತ ಯೋಚಿಸಿ ಅದು ಹತ್ರ ಬಂದಾಗ ಪ್ರೀತಿ ಪ್ರಸನ್ನವದನ, ಎಷ್ಟು ಸಂತೋಷ ಆಗ್ತಿತ್ತು ಅಂದ್ರೆ ಹಲವು ವರ್ಷಗಳ ನಂತರ ಒಬ್ಬ ವ್ಯಕ್ತಿಯನ್ನು ಭೇಟಿಯಾದಾಗ ಹೇಗೆ ಸಂತೋಷ ಪಡ್ತಿತ್ತು ಹಾಗೆ ಅವನು ಆ ಜಿಂಕೆ ಮರಳಿ ತನ್ನನ್ನ ಮೈ ಮೇಲೆ, ಭಾಗವತದಲ್ಲಿ ತುಂಬಾ ಚೆನ್ನಾಗಿದೆ ಈ ಕಥೆಯ ಭಾಗವೇ, ಅದು ಏನ್ ಮಾಡ್ತಿತ್ತು, ಅದು ಕಾಲನ್ನ ತಲೆಯಿಂದ ಅದು ನಿಂತಿದ್ರೆ, ನೀವು ಬೆಕ್ಕಿನ ವರ್ತನೆ ನೋಡಿದ್ರೆ ಗೊತ್ತಿರುತ್ತೆ, ಅದೇನೇನೋ ಮಾಡ್ತಿರುತ್ತೆ ಯಜಮಾನನ ಗಮನವನ್ನ ಸೆಳೀಲಿಕ್ಕೆ.
ತನಗೆ ಆಹಾರ ಕೊಡುವ ವ್ಯಕ್ತಿ ಅಲ್ಲಿಗೆ ಬಂದಾಗ ಹಲವು ತರದಲ್ಲಿ ತನ್ನ ಬೇಡಿಕೆಗಳನ್ನು ಯಜಮಾನನ ಮುಂದೆ ಇಡುತ್ತೆ. ಇದು ಸಹಜವಾಗಿ ಪ್ರಾಣಿಗಳಲ್ಲಿ ಇರುವಂತದ್ದೇ. ಅದರಲ್ಲೂ ಎಷ್ಟು ಕಣ್ಣು ಮುದ್ದು, ಅದರ ಧ್ವನಿ ಮುದ್ದು, ಅದರ ನಡೆ ಮುದ್ದು, ಅದರ ಸಮಗ್ರ ರೂಪವೇ ಮನಸ್ಸಿಗೆ ಆನಂದಕರ. ಅದು ಕಳೆದು ಹೋಗಿ ಮತ್ತೆ ಮರಳಿ ಬಂದಾಗ ಅಷ್ಟೇ ಆನಂದದಿಂದ ಪ್ರತಿ ಸರ್ತಿಯೂ ಅದನ್ನ ಬಿಗಿದಪ್ಪಿಕೊಳ್ತಿದ್ದ. ತನ್ನ ಹತ್ರ ಇರ್ಬೇಕಾದ್ರೆ ಇಡೀ ಜಗತ್ತೇ ನನ್ನ ಹತ್ರ ಇದೆ, ಇಡೀ ಜಗತ್ತನ್ನೇ ನಾನು ಕಾಣ್ತಾ ಇದ್ದೇನೆ ಅಂತ ಅವನು ಸಂತೋಷ ಪಡ್ತಿದ್ದ ಅನ್ನೋದನ್ನ ಹೇಳ್ತಾರೆ. ಸಮಾಧಿ ಭಂಗತಸ್ತಸ್ಯ ತಸ್ಯಾಸೀತ್ ತನ್ಮಯತ್ವಾದತಾತ್ಮನಃ ಸಂತ್ಯಕ್ತ ರಾಜ್ಯ ಭೋಗಾರ್ಧಿ ಸ್ವಜನಸ್ಯಾಪಿ ಭೂಪತೇಃ. ಈ ರೀತಿ ಆ ಜಿಂಕೆಯಲ್ಲಿ ಅತ್ಯಂತ ಆಸಕ್ತವಾದ ಮನಸ್ಸುಳ್ಳಂತಹ ರಾಜ ತನ್ನ ರಾಜ್ಯ, ಭೋಗ, ಸಮೃದ್ಧಿ, ಹೆಂಡತಿ, ಮಕ್ಕಳು ಎಲ್ಲವನ್ನು ಬಿಟ್ಟು ತೊರೆದ ರಾಜ ಈಗ ಸಮಾಧಿಯ ದಾರಿಯಿಂದ ದೂರವಾಗಿದ್ದ. ಸಮಾಧಿ ಭಂಗ ತಸ್ಯಾಸೀತ್. ನಿರಂತರವಾಗಿ ದೇವರ ಚಿಂತನೆ ಏನ್ ನಡೀತಾ ಇತ್ತು ಅದಕ್ಕಿಂತ ಪೂರ್ವದಲ್ಲಿ ಅದು ನಿಂತು ಹೋಯಿತು. ಅದರಲ್ಲಿ ಅವನಿಗೆ ಆಸಕ್ತಿ ಕಮ್ಮಿಯೂ ಆಯಿತು ಮತ್ತು ಆ ಧಾರಣೆಯ ವಿಷಯ ಅವನಿಗೊಂದು ಮಾಡಬೇಕಾದ ಕೆಲಸ ಇದು, ಬ್ಯುಸಿಯಾಗ್ಬಿಟ್ಟ ಅಲ್ವಾ, ಯೋಚನೆ ಬರಲೇ ಇಲ್ಲ ಅದರ ಬಗ್ಗೆ. ಲೋಕದಲ್ಲಿ ನಮ್ಗೆ ಎಷ್ಟೇ ಯಾರದ್ದೇ ಬಾಂಧವ್ಯ ಬೆಳೆದ್ರೂ ಕೂಡ ಒಂದು ಎಚ್ಚರದಲ್ಲಿ ಇರ್ಬೇಕಾದದ್ದು ಏನು ಅಂದ್ರೆ, ಯಾವುದಕ್ಕೋಸ್ಕರ ನಾವು ಇಷ್ಟೆಲ್ಲ ಪಡಿಪಾಟಲು ಪಡ್ತಾ ಇದ್ದೇವೋ ಅವನ ಸಂಬಂಧ ನಷ್ಟ ಆಗುವ ಹಾಗೆ ಮಾಡಿಕೊಳ್ಬಾರದು. ಇದು ವೇದವ್ಯಾಸರು ಕೊಟ್ಟ ಎಚ್ಚರ. ಅವನಿಗೆ ತಸ್ಯ ಸಮಾಧಿ ಯೋಗ ಭಂಗ ಏವ ಆಸೀತ್. ಅವನು ಮುಂದೆ ಯಾವತ್ತೂ ಕೂಡ ಆ ಧ್ಯಾನ, ಅನುಷ್ಠಾನ, ಜಪ, ಪೂಜೆ ಅಥವಾ ತನ್ನದೇ ಆದ ಒಂದು ಉಪಾಸನೆಯ ಮುಖವನ್ನೇ ಮರೆತು ಬಿಟ್ಟ. ಅವರು ಅದನ್ನು ಹೇಳುವಾಗ ಯಾವುದಕ್ಕೋಸ್ಕರ ಅವನು ರಾಜ್ಯವನ್ನ ತ್ಯಾಗ ಮಾಡಿದ್ನೋ, ಯಾವುದಕ್ಕೋಸ್ಕರ ಭೋಗಗಳನ್ನು ತೊರೆದಿದ್ನೋ, ಯಾವುದಕ್ಕೋಸ್ಕರ ತನ್ನ ಆಹಾರದ ಭೋಗ ಇರ್ಬೋದು, ದೈಹಿಕ ಭೋಗ ಇರಬಹುದು, ಅಥವಾ ಸಮೃದ್ಧಿಯನ್ನ ಕಂಡು ಕೋಶವನ್ನು ತುಂಬಿಸಿಕೊಳ್ಳುವ ಹಂಬಲದಿಂದ ಏನೇನು ಮಾಡಿದ್ದಿರ್ಬೋದು, ಅದೆಲ್ಲವನ್ನು ಬಿಟ್ಟು ಬಂದವನು ಈಗ ಯಾವುದಕ್ಕೋಸ್ಕರ ಬಂದಿದ್ದು ಅದೇ ಭಗವಂತನನ್ನ ಮರೆತು ಬಿಟ್ಟಿದ್ದ. ಚಪಲಂ ಚಪಲೇ ತಸ್ಮಿನ್ ದೂರಗಂ ದೂರಗಾಮಿನಿ ಮೃಗಪೋತೆ ಭವಚ್ಚಿತ್ತಂ ಸ್ಥೈರ್ಯವತ್ತಸ್ಯ ಭೂಪತೇಃ.
ರಾಜ ವಸ್ತುತಃ ಎಂಥ ಫೋಕಸ್ಡ್ ಆಗಿರ್ಬೇಕು, ಯಾವುದಕ್ಕೋಸ್ಕರ ಬಂದಿದ್ದೇನೋ ಅದನ್ನು ಮುಗಿಸ್ಬೇಕು ಅಂತ ಸ್ಥಿರ ಚಿತ್ತ ಅವನು. ಆದ್ರೆ ಆ ಮೃಗದ ಜೊತೆ ಸೇರಿ ಅದರ ಚಾಂಚಲ್ಯದಿಂದ ತಾನೂ ಕೂಡ ಚಂಚಲಗೊಂಡಿದ್ದ. ಚಪಲಂ ಚಪಲೇ ತಸ್ಮಿನ್, ಅದು ಚಪಲವಾಗಿ ಓಡಾಡ್ತಾ ಇದ್ರೆ ಇವನು ಅದರಂತೆ ವರ್ತಿಸ್ತಾ ಇದ್ದ. ದೂರಗಂ ದೂರಗಾಮಿನಿ, ಅದೆಲ್ಲೋ ದೂರಕ್ಕೆ ಹೋದ್ರೆ ಇವನು ಅಷ್ಟು ದೂರ ಅದರ ಹಿಂದೆ ಹೋಗ್ತಿದ್ದ. ಅದು ಎಷ್ಟು ದೂರ ಹೋದ್ರೂ ಅದ್ರ ಹಿಂದೆ ಹೋಗ್ತಿದ್ದ. ಅದೇನು ಚಾಂಚಲ್ಯವನ್ನ ತೋರ್ತಾ ಇದ್ರು ಅದರ ಚಾಂಚಲ್ಯತೆಗೆ ತಾನೂ ಕೂಡ ಸ್ಥೈರ್ಯವತ್ತಸ್ಯ ಭೂಪತೆ. ಒಂದು ಕಾಲದಲ್ಲಿ ಎಂಥ ಸ್ಥಿರವಾದ, ಯಾರು ಎಷ್ಟು ಮಾತನಾಡಿ ಡೈವರ್ಟ್ ಮಾಡಿದ್ರು ಕೂಡ ವಿಷಯವನ್ನು ಬಿಟ್ಟು ಹೋಗದೆ ರಾಜನಾಗಿದ್ದಾಗ ಏನೆಲ್ಲ ಪಾಲಿಸ್ತಾ ಇದ್ನೋ ಅದೆಲ್ಲವನ್ನು ಈಗ ಮರೆತೇ ಬಿಟ್ಟಿದ್ದ. ತುಂಬಾ ಅದ್ಭುತವಾಗಿ ಮಾತನ್ನ ಕಟ್ಟಿಕೊಡ್ತಾರೆ. ಇದು ನಮಗೂ ಗೊತ್ತಾಗುತ್ತೆ ಎಷ್ಟೋ ಸಲ, ನಾವು ಕೂಡ ಎಲ್ಲೋ ಫೋಕಸ್ಡ್ ಆಗಿರ್ಬೇಕಿತ್ತು ಈ ವಿಷಯದಲ್ಲಿ, ದಾರಿ ಕಳ್ಕೊಳ್ತಾ ಇದ್ದೀವಿ ಅಂತ ನಮಗೂ ಅನ್ಸುತ್ತೆ. ಆದ್ರೆ ಮರುಕ್ಷಣದಲ್ಲಿ ಮತ್ತೆ ಇನ್ನೊಂದು ಯಾವ್ದೋ ಆಸಕ್ತಿ ಅದನ್ನ ಮರೆಸ್ಬಿಡುತ್ತೆ. ಹೀಗೆ ನಮ್ಮ ಬದುಕಿನ ಚಿತ್ರಣವನ್ನೇ ಭರತನ ಬದುಕಿನ ಪರಿಚಯದ ಜೊತೆಗೆ ಮಾಡಿಕೊಡುವಂಥದ್ದನ್ನ ನಾವು ಈ ಸಾಲುಗಳಲ್ಲಿ ಕಂಡ್ವಿ. ಮತ್ತೆ ಮುಂದೆ ಏನ್ ಮಾಡ್ದ ಅನ್ನೋದನ್ನು ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಂ ಅಸ್ತು.